ಫಾರ್ಟೀನ್ ಪರ್ಸೆಂಟ್ ಅಪಿಯರ್ ಆಗಿದೆ ಸರ್ ಟ್ವೆಂಟಿ ಸೆಕೆಂಡ್ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತು ಸರ್ ಪೊಲೀಸ್ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲ ಅದಕ್ಕೆ ನಾನು ಲೋಕಾಯುಕ್ತ ಕೇಸ್ ಮಾಡಿದೀನಿ ಪೊಲೀಸ್ ಮೇಲೆ ಅಂದ್ಕೊಂಡಿಕ್ಕೆ ಅದು ಯೂಟ್ಯೂಬ್ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ವಿಡಿಯೋ ಅಪ್ಲೋಡ್ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ಕೇನೆ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆಲ್ಲ ಹೇಳ್ತಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ಎಸ್ ಪಿ ಸಾಗರ್ ಸರ್ ಎಸ್ ಸರ್ ಹೊಡೆದ್ಬಿಟ್ಟು ಸರ್ ನನ್ಗೆ ಹಾಕಿದ್ದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದ್ದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿತ್ಡ್ರಾಲ್ ಆಗಿದೆ ಸರ್ ಕೌನ್ಸಿಲ್ ಅಂಗೇಜ್ ಇವತ್ತು ವಿಡ್ರಲ್ಗೆ ಬಂದಿದೀಯಾ ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ ಸೆಕೆಂಡು ನಾನ್ ಕೋರ್ಟಿಂದ ಹೊರಗಡೆ ಹೋಗ್ತಿದಂಗೆ ನನ್ ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನನ್ ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನು ಸೆಕ್ಷನ್ ಸೇರ್ಸ್ಬಿಟ್ಟು ನಂಗೆ ಇದ್ ಮಾಡಿದ್ರು ಸರ್ ರಿವೊಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಆರ್ಟರ್ ಮಾಡ್ತೀನಿ ಅಂತ ಹೇಳಿ ನಾನ್ ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನನ್ ಗವರ್ನಮೆಂಟ್ ಎಂಪ್ಲಾಯ್ ಸರ್ ಯಾವ್ ಗವರ್ನಮೆಂಟ್ ಎಂಪ್ಲೈಪಿಡಿಸಿ ಸರ್ ಕೆಪಿ ಟಿ ಸಿಲ್ ಎಲ್ಲ ಏನಾಗ್ ಕೆಲ್ಸ ಮಾಡ್ತಾ ಇದೀರ ಅಷ್ಟಿನ್ ಇಂಜಿನಿಯರ್ ಸರ್ ನೀವ್ ಏನ್ ಕೇಸ್ ಹಾಕಿದ್ರಿ ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂ ಎಲ್ ಎ ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್ ಅದನ್ನ ನನಗೆ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀ ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಊರಲ್ಲಿ ಇರೋ ಬಿಡ್ತಾ ಇಲ್ಲ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತಿದ್ದೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ನನ್ ಅದಲ್ ರೈಟ್ ನೀವು ವಿಡ್ರಾ ಮಾಡಿದ್ ಎಸ್ ವಾಟ್ ಇಸ್ ದಿಸ್ ಪ್ರಾಬ್ಲಮ್ ಜಗದೀಶ್ ಸರ್ ಈಗ ಒನ್ ನಾಟ್ ಸೆವೆನ್ ಅಂತ ಏನೋ ಹಾಕಿದಾರೆ ಅಂತ ಸರ್ ಸುಮ್ನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್ ಆಮೇಲೆ ಏನಾರು ರೌಡಿ ಶೀಟ್ ಆಗ್ತಾರೆ ಅಂತ ಸರ್ ನಾಳೆ ನನಗೆ ನೀವು ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೇಳ್ತಿ ಫೋನ್ ಮಾಡ್ತಾ ಇದಾರೆ ಸರ್ ಯಾವ ಯಾವ ಪೊಲೀಸ್ ಸ್ಟೇಷನ್ ಸರ್ ಸಾಗರ ಸರ್ ಡಿ ವೈ ಎಸ್ ಅಂತ ಹೇಳಿ ಸರ್ ಸ್ಟೆಲಿಂಗ್ ದಿ ನೇಮ್ ಆಲ್ಸೋ ಸರ್ ಸೊ ನಾನು ಜೈಲಲ್ಲಿ ವಿಡಿಯೋ ಮಾಡಿ ಎನ್ಕರೇಜ್ ರೆಸ್ಟೋರೆಂಟ್ ಆರ್ ವಿಲ್ ಹಾಲಿಮ್ ಅಪ್ ಇಲ್ಲಿ ನೋಡ್ಬಿಟ್ಟು ಇಫ್ ಇಫ್ ದಿಸ್ ಇಸ್ ದಿ ದ ಅಲಿಗೇಷನ್ ಇಸ್ ಕರೆಕ್ಟ್

ಇಲ್ಲ ಸರ್ ಕೌನ್ಸೆಲ್ ಎंगेಜ್ ಮಾಡ್ತೀನಿ ಅಂತ ಹೇಳಿ ಇದೆ ಸರ್ ಅಲ್ಲಿಂದ ಆಯ್ತು ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ ಇಲ್ಲ ಸರ್ ಆಕಿಲ್ಲ ಸರ್ ಯು ಎंगेಜ್ ಮಾಡಿದೀನಿ ಸರ್ ಕೌನ್ಸೆಲ್ ಯಾಸ್ಕ್ ಮೀ ಟು ಫೈಲ್ ಬಟ್ ದ ಫೈಲ್ ವಾಸ್ ಹಿಯರ್ ಬಟ್ ದೆನ್ ನೆಕ್ಸ್ಟ್ ಡೇ ಓನ್ಲಿ ದೇ ಟook him into custody they have put ndps my lot 181 so and then he says that they have taken signature in blank sheets who the police police he says the door pose ಮಾಡ್ಬಿಟ್ಟು ಒಡಿತರೆ ಸರ್ ಎಲ್ಲದನ್ನು ಇದು ಮಾಡಿದೀನಿ ಹೈದಿದೆ ಎಲ್ಲೇನ್ ಬಿಚಕ ಹೋಗಬಿಡಿ

He was not there, my lord. Afterwards. All right. If, uh, and if it, it is to be, file is in the court hall, why? Because they say that in the scrutiny, it is here only in the court hall. That's what they have told. It. Yeah, madam. Scrutiny. It's all inna hoga. Yes, check. Okay. We'll see. Yes. Madam, tomorrow. tomorrow mobile is all suspended. Tomorrow. Mobile is all. Again, madam, Kagalap. Madam, Nala, delete mobile. Can't delete. Ah, mobile is all surrender mobile. can Sir. Nala, Jagdish, look into it. Yes.